Hi friends, welcome back to my YouTube channel Arogyada Aduge ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ಇವತ್ತು ಕೂಡ ನಾನು ಒಂದೊಳ್ಳೆ ರೆಸಿಪಿನ ತೊಗೊಂಡು ಬಂದಿದ್ದೀನಿ, ಅದು ಕೂಡ ಹೆಲ್ತಿಯಾದಂತಹ ರೆಸಿಪಿ. ಇವತ್ತು ಸೀಬೆ ಹಣ್ಣಿನ ಕೋಸಂಬರಿನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬ ಒಳ್ಳೆಯದು, ಹಾಗೆಯೇ ಬಾಯಿ ರುಚಿಗಂತೂ ಸಖತ್ತಾಗಿರುತ್ತೆ. ಹಾಗೆಯೇ ಇದು ಎಲ್ಲ ಮದುವೆ ಮನೆಗಳಲ್ಲೂ ಸಹ ಇವಾಗ ತುಂಬಾ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಅಷ್ಟು ಸೊಗಸಾಗಿರುತ್ತೆ, ಹಾಗೆಯೇ ಹೆಲ್ತ್ ಬೆನಿಫಿಟ್ ತುಂಬಾ ಇದೆ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಹೊಸದಾಗಿ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಸ್ನೇಹಿತರೆ, ನಾನಿಲ್ಲಿ ಒಂದು ನಾನಿಲ್ಲಿ ಸೀಬೆ ಹಣ್ಣನ್ನು ಬಳಸ್ತಾ ಇದ್ದೀನಿ. ತುಂಬ ಫ್ರೆಶ್ ಆಗಿದೆ, ಹಾಗೆಯೇ ಸಖತ್ತು ಆಗಿತ್ತು. ಹಾಗೆ ಈ ಒಂದು ಸೀಬೆ ಹಣ್ಣು ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆಯೂ ಸಹ ಸಿಗುತ್ತೆ. ಹಾಗೆ ನಾನಿಲ್ಲಿ ಫಾರಮ್ನ ಬಳಸ್ತಾ ಇದ್ದೀನಿ. ನೀವು ಕೂಡ ಆದಷ್ಟು ನಾಟಿ ಸಿಕ್ಕಿದ್ರೆ, ಅಂದರೆ ತುಂಬ ಚಿಕ್ಕದಾಗಿರುತ್ತಲ್ವ, ಅದು ಕೂಡ ನೀವು ಇಲ್ಲಿ ಬಳಸಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನಗೆ ಹಣ್ಣುಗಳಂದರೆ ತುಂಬಾ ಇಷ್ಟ. ಡೈಲಿ ನಾನು ಯಾವುದಾದ್ರೂ ಒಂದು ಹಣ್ಣುಗಳನ್ನ ನಾನು ತಿಂತಾನೆ ಇರ್ತೀನಿ. ಹಣ್ಣಂದರೆ ಅಷ್ಟೊಂದು ಇಷ್ಟ ನನಗೆ. ಹಾಗೆ ಈ ಸೀಬೆ ಹಣ್ಣಲ್ಲಿ ಏನೆಲ್ಲ ಒಂದು ಹೆಲ್ತಿಯಾದಂತಹ ಒಂದು ಬೆನಿಫಿಟ್ಸ್ ಇದೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಈ ಹಣ್ಣಲ್ಲಿ ವಿಟಮಿನ್ ಸಿ ಇದೆ, ಹಾಗೆ ಮೆಗ್ನೀಷಿಯಮ್ಮು, ಹಾಗೆ ಪೊಟ್ಯಾಷಿಯಮ್ಮು, ಹಾಗೆಯೇ ಕ್ಯಾಲ್ಶಿಯಮ್ ಇರೋದ್ರಿಂದ ಮುಖ್ಯವಾಗಿ ನಮ್ಮ ಒಂದು ಮೂಳೆಗೆ ತುಂಬಾ ಒಳ್ಳೆಯದು ಇದು. ಹಾಗೆಯೇ ಶಕ್ತಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ, ಸೀಬೆಹಣ್ಣು ಇವಾಗ ನಾನು ಕಟ್ ಮಾಡ್ಕೊಂಡಿದ್ದೀನಿ. ತುಂಬಾ ಫ್ರೆಶ್ ಆಗಿದೆ. ಆದಷ್ಟು ಸ್ವಲ್ಪ ಫ್ರೆಶ್ ಆಗಿರೋದನ್ನು ಬಳಸಿ. ಈಗ ನಾನು ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದಕ್ಕಿಂತ ನೀವು ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕೂಡ ಇಲ್ಲಿ ನೀವು ಕಟ್ ಮಾಡ್ಕೊಳ್ಬೋದು. ಹಾಗೆ ಇದರಲ್ಲಿ ಫೈಬರ್ ಅಂಶ ಕೂಡ ಅಧಿಕವಾಗಿರುತ್ತೆ, ಹಾಗೆಯೇ ಕಬ್ಬಿಣಾಂಶ ಕೂಡ ತುಂಬಾ ಹೇರಳವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದು ನಮ್ಮ ಒಂದು ಆರೋಗ್ಯ ದೃಷ್ಟಿಯಿಂದ ಪ್ರತಿಯೊಂದಕ್ಕೂ ಕೂಡ ತುಂಬ ಅಂದರೆ ತುಂಬಾ ಒಳ್ಳೆಯದು. ವಿಟಮಿನ್ಸ್ ಇರೋದ್ರಿಂದ ನಾವು ಯಾವುದೇ ಹಣ್ಣುಗಳಾದರೂ ನಾವು ತಿನ್ಬೋದು. ಬಟ್ ಸೀಬೆಕಾಯಿ ತುಂಬ ಕಮ್ಮಿ ರೇಟಿಗೆ ಸಿಗುತ್ತೆ. ಹಾಗಾಗಿ ನಾವಿದನ್ನು ದಿನನಿತ್ಯದಲ್ಲಿ ಅಟ್ಲೀಸ್ಟ್ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ನಾವು ಮೂರು ಟೈಮ್ ತಿಂದರೂ ನಮಗೆ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಸಿಗುತ್ತೆ. ಹಾಗೆ ವಿಟಮಿನ್ಸ್ ನಮ್ಗೆ ಇದರಲ್ಲಿ ಹೇರಳವಾಗಿ ಸಿಗೋದ್ರಿಂದ ನಾವು ದಿನಕ್ಕೆ ಎರಡರಿಂದ ಮೂರು ಬಾರಿ ತಿನ್ನೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ನಾನಿವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇದಕ್ಕಿಂತ ಇನ್ನೂ ಚಿಕ್ಕದಾಗಿ ಕೂಡ ಇಲ್ಲಿ ಕಟ್ ಮಾಡ್ಕೊಳ್ಬೋದು. ಹಾಗೆ ನಾನಿಲ್ಲಿ ಒಂದು ಸೀಬೆಹಣ್ಣು, ಇದು ಕಮ್ಮಿ ಅಂದ್ರೂ ಒಂದು ಮುನ್ನೂರು ಗ್ರಾಮ್ ಬಂತು ಇದು, ಅಂದರೆ ಕಾಲು ಕೆ ಜಿಗಿಂತಾನೆ ಜಾಸ್ತಿನೇ ಬಂದಿದೆ ಒಂದು ಸೀಬೆಹಣ್ಣು. ಆರೋಗ್ಯ ದೃಷ್ಟಿಯಿಂದ ಹಣ್ಣುಗಳು ನಮ್ಮ ಒಂದು ದೇಹಕ್ಕೆ ತುಂಬಾ ಪ್ರಯೋಜನಕಾರಿ ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ಮನೆಯಲ್ಲಿ ಏನೂ ಇಲ್ಲದೆ ಹೋದಾಗ ಅಟ್ಲೀಸ್ಟ್ ಈ ಥರ ಒಂದು ಸೀಬೆಕಾಯಿ, ಬಾಳೆಹಣ್ಣು ಅಥವಾ ಮಿಕ್ಸ್ ಫ್ರೂಟ್ಸ್ಗಳನ್ನು ಸಹ ನೀವು ಒಂದು ಬೌಲಷ್ಟು ನಾವೇನು ಊಟ ಮಾಡ್ತೀವಿ ಆ ತಟ್ಟೆನಲ್ಲಿ ಒಂದು ಕಾಲು ಭಾಗದಷ್ಟು ನಾವು ತಿಂದರೂ ಕೂಡ ನಮಗೆ ವಿಟಮಿನ್ಸು ಹಾಗೆಯೇ ಕ್ಯಾಲ್ಶಿಯಮ್ಮು ಹಾಗೆ ಫೈಬರ್ ಅಂಶ ಕೂಡ ನಮ್ಮ ಒಂದು ದೇಹಕ್ಕೆ ಸಿಗುತ್ತೆ. ಹಾಗೆ ನೀವು ಬೇಕಾದರೆ ಮಾರ್ನಿಂಗ್ ಟೈಮು ಅಥವಾ ನೀವು ಆಫ್ಟರ್ನೂನ್ ಟೈಮು ಊಟದ ಬದಲಾಗಿ ಈ ರೀತಿನಲ್ಲಿ ಮನೆಯಲ್ಲಿ ಒಂದು ಹಣ್ಣಿದ್ರೆ, ಅಂದರೆ ಸೀಬೆ ಹಣ್ಣಿದ್ರೆ ನೀವು ಈ ರೀತಿಯಾಗಿ ಕಟ್ ಮಾಡಿಕೊಂಡು ನೀವು ಕೋಸಂಬರಿ ಮಾಡಿಕೊಂಡು ನೀವು ಊಟ ಮಾಡ್ಬೋದು. ಅಂದರೆ ಊಟದ ರೀತಿನಲ್ಲಿ ನೀವು ಹಣ್ಣನ್ನ ನೀವು ತಿನ್ಬೋದು, ಅಷ್ಟು ಒಳ್ಳೆಯದು ನಮ್ಮ ದೇಹಕ್ಕೆ. ಹಾಗೆ ನೋಡಿ, ನಾನಿವಾಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಾಗಿದೆ. ಇದನ್ನು ಇವಾಗ ನಾನು ಬೌಲಿಗೆ ಸೇರಿಸ್ಕೊಂಡಿದ್ದೀನಿ. ಸೀಬೆ ಹಣ್ಣಿನ ಕೋಸಂಬರಿನ ಮಾಡೋ ವಿಧಾನನ ನೋಡೋಣ ಬನ್ನಿ. ಇವಾಗ ನೋಡಿ, ನಾನು ಸೀಬೆ ಹಣ್ಣನ್ನು ಕಟ್ ಮಾಡಿ ಈಗ ಆಲ್ರೆಡಿ ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಕಪ್ ನಿಂಬೆನ ಬಳಸ್ತಾ ಇದ್ದೀನಿ. ನೀವು ಬೇಕಾದರೆ ಕ್ವಾಂಟಿಟಿನ ನೀವು ಕಮ್ಮಿ ಕೂಡ ಇಲ್ಲಿ ಬಳಸ್ಕೊಳ್ಬೋದು. ಹಾಗೆ ಮದುವೆ ಮನೆಗಳಲ್ಲಿ ಇದು ಸಹ ಹಾಕ್ತಾರೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಬಳಸ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಕಾಯಿ ತುರಿ ಬಳಸ್ತಾ ಇದ್ದೀನಿ. ನಾನು ಇದಕ್ಕೆ ಮುಖ್ಯವಾಗಿ ಇದಕ್ಕೆ ಬೇಕಾಗಿರುವಂಥದ್ದು ಒಂದು ನಾಲ್ಕು ಟೇಬಲ್ ಸ್ಪೂನ್ ಬಳಸ್ತಾ ಇದ್ದೀನಿ. ಹಾಗೆ ಅರ್ಧ ನಿಂಬೆಹಣ್ಣಿನ ರಸ, ಹಾಗೆಯೇ ಖಾರದ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನ್ಗಿಂತ ಕಮ್ಮಿ ಬಳಸ್ತಾ ಇದ್ದೀನಿ. ಹಾಗೆ ಇಷ್ಟು ಸಾಮಗ್ರಿಗಳು ಬೇಕು. ಈಗ ನೋಡಿ, ನಾನು ಸೀಬೆಕಾಯಿನ ಹೆಚ್ಚಿಟ್ಕೊಂಡಿದ್ನಲ್ವ, ಆ ಬೌಲಿಗೆ ಇವಾಗ ನಾನು ದಾಳಿಂಬೆ ಕಾಳುಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪ ಕಮ್ಮಿನೇ ಬಳಸ್ತಾ ಇದ್ದೀನಿ, ಸಾಕಾಗುತ್ತೆ. ಖಾರ ತುಂಬಾ ಜಾಸ್ತಿ ಬಳಸಬೇಡಿ. ಹಾಗೆ ನೀವು ಖಾರದ ಪುಡಿ ಬದಲಾಗಿ ನೀವಿಲ್ಲಿ ಹಸಿಮೆಣಸಿನ್ಕಾಯಿ ಕೂಡ ನೀವಿಲ್ಲಿ ಬಳಸ್ಕೊಳ್ಬೋದು. ನಂತರ ನಾನಿವಾಗ ಕಾಯಿ ತುರಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ನಿಂಬೆಹಣ್ಣಿನ ರಸನ ಹಿಂಡ್ಕೊಳ್ತಾ ಇದ್ದೀನಿ. ಹಾಗೆ ನೀವು ಇದ್ರ ಜೊತೆಲಿ ಬೇಕಾದರೆ ಸ್ವಲ್ಪ ನೀವು ಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪೌಡರ್ ಕೂಡ ಇಲ್ಲಿ ಒಂಚೂರು ಹಾಕ್ಕೊಳ್ಬೋದು. ಇವಾಗ ನೋಡಿ, ನಾನು ಎಲ್ಲ ಹಾಕಿದ ನಂತರ ಇದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತಿನ್ನೋದಕ್ಕಂತೂ ತುಂಬಾ ರುಚಿ, ಹಾಗೆಯೇ ನಮ್ಮ ಒಂದು ಆರೋಗ್ಯಕ್ಕೆ ತುಂಬಾ ಲಾಭಕಾರಿ ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳಿಗೂ ಕೂಡ ನೀವು ಲಂಚ್ ಬಾಕ್ಸಿಗೆ, ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಇದನ್ನು ನೀವು ಸಿಂಪಲಾಗಿ ಮಾಡಿಕೊಟ್ರೆ ಮಕ್ಕಳು ಕೂಡ ಖಂಡಿತ ಇಷ್ಟಪಟ್ಟು ತಿಂತಾರೆ. ಬಟ್ ಮಕ್ಳಿಗೆ ಕೊಡೋ ಟೈಮಲ್ಲಿ ನೀವು ಖಾರನ ಆದಷ್ಟು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಬಟ್ ಈ ಒಂದು ಕೋಸಂಬರಿಗೆ ಒಂದು ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆಯೇ ಈ ಕಡೆ ಖಾರ, ಈ ಕಡೆ ಉಪ್ಪು ಎಲ್ಲ ಇದಕ್ಕೆ ಇರೋದ್ರಿಂದ ತಿನ್ನಬೇಕಾದ್ರೆ ಅಂತೂ ತುಂಬಾ ಕ್ರಂಚಿಯಾಗಿರುತ್ತೆ. ಇವಾಗ ನೋಡಿ, ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಬೌಲಿಗೆ. ಹಾಗೆ ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಈಸಿಯಾಗಿ ನಾವು ಒಂದು ಐದೇ ನಿಮಿಷದೊಳಗಡೆ ನಾವು ಇದನ್ನು ಮಾಡ್ಕೊಳ್ಬೋದು. ಹಾಗೆಯೇ ತಿನ್ನೋದಕ್ಕೂ ತುಂಬಾ ರುಚಿ, ಹಾಗೆಯೇ ಆರೋಗ್ಯಕ್ಕೂ ಕೂಡ ತುಂಬಾ ಲಾಭ. ಅದೇ ರೀತಿ ಗ್ಯಾಸ್ ಎಲ್ಲ ಬೇಕಾಗಿಲ್ಲ, ಇದನ್ನು ಹಾಗೇನೆ ಮಾಡ್ಕೊಳ್ಬೋದು. ಹಾಗೆಯೇ ನೀವು ಕೂಡ ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ. ಸೈಡ್ ಡಿಶ್ ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ಕೂಡ ತುಂಬಾ ಇಷ್ಟ ಆಗುತ್ತೆ.
ನಾನು ಕೂಡ ಕೆಲವೊಂದು ಮದುವೆ ಮನೆಗಳಲ್ಲಿ ಹೋಗಿದ್ದೆ, ಅವರು ಕೂಡ ಇದೇ ರೀತಿಯಲ್ಲೇ ಮಾಡಿದರು. ನನಗೆ ಸಡನ್ಲಿ ಇದನ್ನು ಒಂದು ಥಾಟ್ ಬಂತು, ಇದನ್ನು ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಈ ಒಂದು ರೆಸಿಪಿನ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಂಡಿದ್ದು ತುಂಬಾ ಖುಷಿ ಆಯಿತು. ಹಾಗೆಯೇ ಈ ಒಂದು ಸೀಬೆ ಹಣ್ಣಿನ ಜೊತೆಯಲ್ಲಿ ನಾನಿಲ್ಲಿ ದಾಳಿಂಬೆ ಹಣ್ಣುಗಳನ್ನು ಕೂಡ ಇಲ್ಲಿ ಬಳಸಿ ಮಾಡಿರೋದ್ರಿಂದ ಕೋಸಂಬರಿ ಇನ್ನಷ್ಟು ರುಚಿ ಕೊಡುತ್ತೆ. ಹಾಗೆಯೇ ದಾಳಿಂಬೆ ಹಣ್ಣು ಕೂಡ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಯಾರಿಗೆಲ್ಲ ರಕ್ತಹೀನತೆ ಇರುತ್ತೆ ಅವರು ಖಂಡಿತವಾಗ್ಲೂ ಈ ಒಂದು ದಾಳಿಂಬೆ ಹಣ್ಣನ್ನು ಡೈಲಿ ತಿನ್ನೋದ್ರಿಂದ ನಿಮ್ಮ ಒಂದು ಬ್ಲಡ್ ಇನ್ಕ್ರೀಸು ಚೆನ್ನಾಗಾಗತ್ತೆ. ಹಾಗೆಯೇ ಇವಾಗ ನಾನು ಸರ್ವ್ ಮಾಡ್ಕೊಂಡಿದ್ದಾಗಿದೆ. ಹಾಗೆಯೇ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.